Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಾವು ಹಿಂದೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಹಿಂದೆ ಹೋರಾಟ ಮಾಡಿದಾಗ ಕುಂಬಾರರ ಅಭಿವೃದ್ಧಿ ಒಂದು ಮಂಡಳಿಯನ್ನ ಮಾಡೋದ್ರಲ್ಲಿ ಸಫಲರಾಗಿದೆ. ಸುಮಾರು ಅದರಲ್ಲಿ ನಾನು ಒಂದು 30ರಿಂದ 35 ಕೋಟಿಯವರೆಗೆ ಈ ರಾಜ್ಯದಲ್ಲಿ ಸಾಲ ಕೊಡಿಸೋದ್ರಲ್ಲೂ ಸಹ ಸಫಲರಾಗಿದ್ದೇವೆ. ರಾಮನಗರ ಜಿಲ್ಲೆಯಲ್ಲೂ ಸುಮಾರು ಜನಕ್ಕೆ ನಾವು ಹಿಂದುಳಿದ ವರ್ಗಗಳ ಏನು ದೇವರಾಜ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಇದೆ, ನಮ್ಮ ಮಂಡಳಿಯಿಂದ ಅಲ್ಲಿಗೂ ಸುಧಾ ಒಂದು ಪ್ರತಿ ವರ್ಷ 50ರಿಂದ 60 ಜನಕ್ಕೆ ಸಾಲ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಮಾಡಿದ್ದೀವಿ. ಇತ್ತೀಚೆಗೆ ಏನು ಗ್ಯಾರಂಟಿ ಸರ್ಕಾರ ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ನಮ್ಮ ಮಂಡಳಿಗಳನ್ನ ಮುಚ್ಚಿದೆ. ನಾನು ಅದೇ ಹೇಳಿದ್ದು, ಅದು ಎಲ್ಲ ಮಂಡಳಿಗಳು, ಎಲ್ಲ ಹಿಂದುಳಿದ ವರ್ಗಗಳ ಮಂಡಳಿಗಳೆಲ್ಲ ಮುಚ್ಚಿವೆ, ಯಾವಕ್ಕೂ ಸುಧಾ ನಮಗೆ ಅನುದಾನ ಕೊಟ್ಟಿಲ್ಲ. ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವೇನು ಈಗ ಅಖಿಲ ಕರ್ನಾಟಕ ಅಖಿಲ ಭಾರತ ಮಹಾಸಭಾ ಇದೆ ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಒಕ್ಕೂಟಗಳಿದೆ, ಇದ್ರ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ಅವ್ರಿಗೆಲ್ಲ ಹೆಚ್ಚಿನ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಮಾಡುವುದಕ್ಕೆ ನಾವು ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಾನು ಆಕ್ಚುಲ್ ಆಗಿ ಈ ಒಂದು ಕುಂಬಾರರ ಅಭಿವೃದ್ಧಿ ಮಂಡಳಿ ಅಂತ ಏನಿದೆ ಅದಕ್ಕೆ ಅಧ್ಯಕ್ಷನಾಗಿ ನೇಮಕ ಆಗಿದೆ. ಸಿದ್ದರಾಮಯ್ಯನವರೇ ನನ್ನನ್ನು ಅಧ್ಯಕ್ಷನಾಗಿ ನೇಮಕ ಮಾಡಿದರು. ನಾನು ಸುಮಾರು ಒಂದು ತಿಂಗಳ ಕಾಲ ಮಾಡಿ ಒಂದು ದಿನ ಮುಖ್ಯಮಂತ್ರಿಗಳಲ್ಲಿ ಹೋಗಿ ನನಗೆ 50 ಕೋಟಿ ಹಣ ಬೇಕು ಅಂತ ಕೇಳಿದೆ. ಯಾಕೆಂದ್ರೆ ನಮ್ಮ ಮಂಡಳಿಗೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು 18ರಿಂದ 20 ಲಕ್ಷ ಜನಸಂಖ್ಯೆ ಇದೆ ಕುಂಬಾರ. ಅದರಲ್ಲಿ ನಾವು ಉದ್ಯೋಗ ಮಾಡ್ತಕ್ಕಂಥವ್ರು ಈಗಲೂ ಕನಿಷ್ಠ ಒಂದು 3% ಜನ ಇವತ್ತಿಗೂ ಇದ್ದಾರೆ. ಯಾಕೆಂದ್ರೆ ಎಲ್ಲ ಉದ್ಯೋಗಗಳನ್ನ ಬಿಟ್ಟು ಬೇರೆ ಬೇರೆ ಉದ್ಯೋಗಗಳು ಮಾಡ್ತಾ ಇರೋದ್ರಿಂದ ನಮ್ಮ ಸಣ್ಣ ಸಣ್ಣ ಸಮಾಜಗಳು ನಮ್ಮ ಉದ್ಯೋಗ ಮಾಡ್ತಕ್ಕಂಥ 3% ಜನರಿಗೇನೆ ನಾವು ಯಾರೋ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳಿದ್ರೆ ನನಗೆ ಒಂದು 50 ಕೋಟಿ ಹಣ ಬೇಕು. ಮತ್ತೆ ಏನಕ್ಕೆ ಬೇಕು ಅಂದ್ರೆ ನಾವು ಇಡೀ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೊಂದು ಮಡಿಕೆ ಶೋರೂಮ್ಗಳನ್ನ ಓಪನ್ ಮಾಡಿ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಇವತ್ತು ಒಂದು 3% ಜನ ಮಡಿಕೆ ಮಾಡ್ತಾರೆ ಅದನ್ನ ಆ ಶೋರೂಮ್ನವರೇ ಪರ್ಚೇಸ್ ಮಾಡಿ ಈ ಮಡಿಕೆ ಭಾಗ್ಯ ಯೋಜನೆ ಅಂತಕ್ಕಂಥದ್ದನ್ನ ಒಂದು ಚಾಲನೆ ಮಾಡಿ ಅಂತ ನಾನು ಮನವಿ ಮಾಡಿದೆ. ಆಗಲೂ ಸುಧಾ ಸಿದ್ದರಾಮಯ್ಯನವರೇ CM ಇದ್ರು, ನಾವು ಒತ್ತಡ ಮಾಡ್ದೋ, ಆದ್ರೂ ಅವ್ರು ಪಾಪ ಅದನ್ನ ಮಾಡೋಕ್ಕಾಗ್ಲಿಲ್ಲ. ಮಾಡಿದ್ರೆ ಇವತ್ತು ನಮ್ಮ ಸಮಾಜ ಎಲ್ಲೋ ಇರೋದು ಆರ್ಥಿಕವಾಗಿ, ಇವತ್ತೇನು ಕೆಳಮಟ್ಟದಲ್ಲಿ ಮಡಿಕೆ ಮಾಡ್ತಾ ಇರ್ತಕ್ಕಂಥವ್ರು ಸುಧಾ ಎಲ್ಲೋ ಇರ್ತಿದ್ರು. ಅದಕ್ಕೆ ನಮ್ಮ ನಿರಂತರ ಹೋರಾಟ ಇದೆ. ಈಗ ನಾವು ಅಭಿವೃದ್ಧಿ ಮಂಡಳಿ ಬಂದು ದೇವರಾಜ ಅರಸು ನಿಗಮದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇತ್ತು. ಆದ್ರೂ ನಾವು ಅಧ್ಯಕ್ಷರಾಗಿ ಅಲ್ಲಿ ಕೆಲಸ ಮಾಡಿ ನನಗೆ 50 ಕೋಟಿ ಹಣ ಕೊಡಲ್ಲ ಅಂದಾಗ ನಾನು ರಾಜೀನಾಮೆ ಕೊಟ್ಟು ಬಂದವನು. ನಾನು ಅಧಿಕಾರ ಕಂಡುಕೊಳ್ಳಿಲ್ಲ. ನನಗೆ ಯಾವುದೇ ಕಾರಣಕ್ಕೂ ನನ್ನ ಸಮಾಜಕ್ಕೆ ನೀವು ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ, ಇಲ್ಲ ನಾವು ಅನ್ಎಂಪ್ಲಾಯ್ ಅಲ್ಲ, ನಮಗೂ 108 ಕೆಲಸಗಳಿದೆ ಅಂತ ಹೇಳಿ ನಾವು ರಾಜೀನಾಮೆ ಕೊಟ್ಟು ಬಂದು. ಆದ್ರೂ ಇವತ್ತು ತನಕ ನಮ್ಮ ಸಮಾಜಕ್ಕೆ ಅಷ್ಟು ಹಣ ಬಿಡುಗಡೆ ಆಗಿಲ್ಲ, 5 ಕೋಟಿನೂ ಆಗಿಲ್ಲ. ಅದರಿಂದಲೇ ನಾನು ಹೇಳದ್ದು ಮುಂದಿನ ದಿನಗಳಲ್ಲಿ ಇದು ಹೋರಾಟ ಇದೆ. ನೀವೇನು ಹೇಳಿದ್ರೆ ನಮ್ದು ಟ್ರೈನಿಂಗ್ ಸೆಂಟರ್ ಖಾನಾಪುರದಲ್ಲಿದೆ, ನಾವು ನೋಡ್ದಂಗೆ ಬೆಳಗಾಂ ಇದ್ರಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ.
ಇಲ್ಲೂ ರಾಮನಗರದಲ್ಲೂ ಒಂದು ಇತ್ತು, ಅದಕ್ಕೆ ಇನ್ನೂ ಅಷ್ಟೊಂದು ಇದಿಲ್ಲ, ಅದಕ್ಕೆ ಅಷ್ಟೊಂದು ಚಾಲನೆ ಇಲ್ಲ. ಇನ್ನು ಬೇರೆ ಬೇರೆ ಕಡೆ ನಾವು ಈ ಮೈಸೂರು ವಿಭಾಗದಲ್ಲಿ ಒಂದು ಕಾರ್ಯಾಗಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಮುಖಾಂತರ ಇದು ಹೋರಾಟ ಮಾಡ್ತೀವಿ. ಇವುಗಳನ್ನೆಲ್ಲ ತಾವೇನು ಹೇಳಿದ್ರೆ ಗಮನ ಸೆಳೆದ್ರೆ ಆ ಉದ್ಯೋಗ ಉಳ್ಕೋಬೇಕು. ಮಡಕೆ ಬರೀ ಕುಂಬಾರಗಲ್ಲ, ಇವತ್ತೇನು ಇಲ್ಲಿ ನಮ್ಮ 6-7 ಕೋಟಿ ಜನ ಇದ್ದಾರೆ, ಎಲ್ರಿಗೂ ಬೇಕಾದಂಥ ಒಂದು ವಸ್ತು ಅದು, ಅದು ಬೇಕೇ ಬೇಕು. ಅದರಿಂದ ಆ ಒಂದು ಆ ಸಮಾಜದ ನಮ್ಮ ಏನು ಇದಿದೆ, ನಮ್ಮ ಕುಂಬಾರಿಕೆ ಇದೆ, ಆ ವೃತ್ತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನೇ ನಾವು ಇವತ್ತು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಇದ್ರೂ ಸುಧಾ, ನಾವು ಆರ್ಥಿಕವಾಗಿ ಎಷ್ಟೇ ಸುಸ್ಥಿತಿಲಿ ಇದ್ರೂ ಸುಧಾ, ನಾವು ನಮ್ಮ ಸಮಾಜವನ್ನು ಗುರುತಿಸಲೇಬೇಕು. ಕಟ್ಕಡಲಿರ್ತಕ್ಕಂಥ ಸಮಾಜಕ್ಕೆ ನಾವು ಸಹಕಾರಿಯಾಗಬೇಕು ಅಂತಕ್ಕಂಥದ್ದು. ಅದೇ ರೀತಿ ಇವತ್ತೇನು ಹಿಂದುಳಿದ ವರ್ಗಗಳಲ್ಲೂ ಸುಧಾ ಧ್ವನಿನೇ ಇಲ್ಲ. ನೀವು ಬೇಕಾದ್ರೆ ನೋಡಿ, ಸುಮಾರು 80-90 ಸಮಾಜಗಳು ಸಂಘಟಿತರಿಲ್ಲ, ಒಂದು 10 ಸಮಾಜ ಸಂಘಟಿತರಿದ್ದೀವಿ ಹಿಂದುಳಿದ ವರ್ಗದಲ್ಲಿ, 103 ಸಮಾಜದಲ್ಲಿ. ಆ 80 ಸಮಾಜಗಳಿಗೆ ನಾವು ಧ್ವನಿಯಾಗಬೇಕು ಅಂತಕ್ಕಂಥ ಏಕೈಕ ಗುರಿ ಇದೆ. ಅದನ್ನ ಇವತ್ತು ನಮ್ಮ ರೈಟ್ ನಾಗರಾಜಣ್ಣವರು ಇವತ್ತು ಒಂದು ದೇವರಾಜ ಜಯಂತಿ ಮುಖಾಂತರ ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗ್ತಾ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಮಾಡ್ತೀವಿ, ಸರ್ಕಾರಕ್ಕೆ ಒತ್ತಡ ಕೊಡ್ತೀವಿ. ಎಲ್ಲ ಸುಮಾರು 89 ಜಾತಿಗೆ ಧ್ವನಿ ಇಲ್ಲದೆ ಇರತಕ್ಕಂಥ ಸಮಾಜಗಳ ಬಗ್ಗೆನೂ ನಾವು ಮಾತನಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಮುಂದೆ ಇದನ್ನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೇನೆ.